ರಜನಿಕಾಂತ್ ಸಿನಿಮಾ, ಅಮಿತಾಬ್ ಬಚ್ಚನ್ ಸಿನಿಮಾ ಕ್ಯಾಸೆಟ್ಗಳೆಲ್ಲ 15 ರೂಪಾಯಿ 20 ರೂಪಾಯಿಗೆ ಮಾರಾಟ ಆಗ್ತಿತ್ತು.
ಹ್ಮ್.
ನನ್ನ ಕ್ಯಾಸೆಟ್ಟು ಕಲಿಯುಗದ ಕುಡುಕ 35 ರೂಪಾಯಿಗೆ ಒಂದು ಕ್ಯಾಸೆಟ್ ಮಾರಾಟ. ನಾನು ಹೆಚ್ಚು ಕಡಿಮೆ 6-7 ದೇಶ ಸುತ್ತು ಬಂದೀನಿ.
ಹಾ.
ದೇಶದ ಎಲ್ಲ ರಾಜ್ಯಗಳಲ್ಲಿ ಅಡ್ಡಾಡೀನಿ.
ಹಾ.
ಆದ್ರೆ ಅದರಲ್ಲಿ ಆಯ್ಕೆ ಮಾಡ್ಕೊಂಡಿದ್ದು ನಾನು. ನನ್ನ 11ನೇ ವರ್ಷಕ್ಕೆ ನಾ ಬಂದಾಗ ನನ್ನ ತಂದೆ ತಾಯಿ ಇರಲಿಲ್ಲ. ಇವತ್ತು ನಮ್ಮ ಒಳ್ಳೇದನ್ನ ಕೆಟ್ಟದನ್ನ ನೋಡೋದ್ರೊಳಗ ಅವರು ಕೈಲಾಸವಾಸಿಯಾಗಿದ್ದು. ಲಾರಿ ಡ್ರೈವರು, ಆಮೇಲೆ ನಾಟಕ ಕಂಪನಿಗೆ ಬಂದೆ, ಲಾರಿ ಬಿಟ್ಟು ನಾಟಕ ಕಂಪನಿಗೆ ಬಂದು ಗೇಟ್ ಕೀಪರ್ ಆದೆ, ಬರದೇ ಹೇಳ್ದೆ.
ಹಾ. ಹಾ.
ರಂಗಭೂಮಿ ಮೇಲೆ ನಾವು ಹೆಸರು ಮಾಡಿದ್ಮೇಲೆ ಸಿನಿಮಾಗಳು, ಸಿನಿಮಾ ಡೈರೆಕ್ಟ್ರು ನಾನು ಹುಡ್ಕೊಂಡು ಬಂದರು,
ಅವಾಗೆ ಹುಡ್ಕೊಂಬ.
ಯೋಗರಾಜ್ ಭಟ್ರು ಮನಸಾರಿ ಸಿನಿಮಾಕ್ಕೆ ಪಾತ್ರ ಮಾಡಿದ್ಮೇಲೆ ಸಿನಿಮಾ ಮಾಡಬೇಕು, ಸಿನಿಮಾಕ್ಕೆ ನಾ ಪಾತ್ರ ಮಾಡಬೇಕು, ಸಿನಿಮಾದೊಳಗೆ ನಾನು ಕಾಣಿಸ್ಬೇಕು ಅಂತ ನಾ ಎಂದೂ ಕನಸು ಕಂಡಿರ್ಲಿಲ್ಲ.
ನಮಸ್ಕಾರ, ನೀವು ನೋಡ್ತಿದ್ದೀರಾ ಕಮ್ ಟು ರಿಯಾಲಿಟಿ ಕಾರ್ಯಕ್ರಮ. ನಾವು ಇವತ್ತು ಪರಿಚಯ ಮಾಡಿಸ್ತಿದ್ದು ನಾಟಕಗಳ ಮುಖಾಂತರ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಿ 60ಕ್ಕೂ ಹೆಚ್ಚು ಸಿನಿಮಾ ಮಾಡುವ ಮೂಲಕ ಈಗಿನ ಯುವ ರಂಗಭೂಮಿ ಕಲಾವಿದರಿಗೆ ಮಾದರಿಯಾದಂತಹ ರಾಜು ತಾಳಿಕೋಟೆ ಸರ್ ಅವ್ರನ್ನ.
ವಾಲಗದವರು
ಒಂಥರ ಹಂಗೆ ಅನ್ಕೊಳ್ಳಿ ಸರ್.
ಹಿಂದ್ ಬಿಗಿ ಹಿಡಿದು ವಾಲ್ಗ ನಾವು ಮುಂದೆ ಒತ್ತು ಊದು 50 ರೂಪಾಯಿ ಕೊಡ್ತೀನಿ.
ಈಗಲೇ ಊದ್ಬಿಡ್ಲಾ ಸರ್? ಒಳ್ಳೆ ಮೂಡಲ್ಲಿದ್ದೀನಿ.
ಏ ಹೇ, ಈಗ ಬೇಡ, ನನ್ನ ಹೆಂಡತಿ ನಾವು ಹೊತ್ಕೊಂಡು ಓಡುವತ್ನ್ಯಾಗ ಓದು.
ಹೆಂಡ್ತಿನ ಯಾಕೆ ಸರ್ ಹೊತ್ಕೊಂಡು ಹೋಗ್ತೀರಾ?
ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಆರಾಮಿದ್ದೀನಿ ನೋಡ್ರಿ.
ಸರ್, ಚೆನ್ನಾಗಿದ್ದೀರಿ ಸರ್? ಸರ್, ಈ ನಿಮ್ಮ ಒಂದ್ ಈ ರಿಯಲ್ ಲೈಫ್ಗೂ ಮತ್ತ ಈ ಪರದೆ ಮೇಲಿನ ಲೈಫ್ಗೂ ಒಂದ್ ವ್ಯತ್ಯಾಸ ಮಾಡಿ ಹೇಳೋದಾದ್ರೆ ಸರ್, ಯಾವ ತರ ಹೇಳಕ್ ಇಷ್ಟಪಡ್ತೀರಿ ಸರ್?
ರಿಯಲ್ ಲೈಫು ನಿಜ ಜೀವನ, ಅದು ಜೀವನ ಮಾಡಲೇಬೇಕು, ಅದು ರಿಯಲ್ ಆಗಿರ್ತದೆ.
ಹಾ. ಹಾ.
ಪರದೆ ಮೇಲಿಂದ ಒಬ್ಬ ನಿರ್ದೇಶಕ, ಒಬ್ಬ ಮತ್ತೆ ಕತೆಗಾರ ಕಂಡ ಕನಸನ್ನು ನನಸು ಮಾಡೋದು, ಅದು ದೇವ್ರು ಕೊಟ್ಟಂಗೆ ಇರಲೇಬೇಕು.
ಹಾ. ಹಾ.
ನಾವು ಸಿನಿಮಾ ಪರದೆ ಅದರಂಗೆ ನಿಜ ಜೀವನ ಇರಲ್ಲ ಯಾವಾಗಲೂ.
ಹಾ. ಹ್ಮ್.
ಕಷ್ಟ, ನೋವು, ನಲಿವು ಎಲ್ಲವೂ ಇರ್ತವೆ.
ಹ್ಮ್.
ಅವು ಜೀವನದಲ್ಲಿ ಬರುವೆ, ಅವು ಬಂದದ್ದನ್ನು ಅನುಭವಿಸ್ಲೇಬೇಕು. ಮತ್ತು ಸಿನಿಮಾ ಲೈಫೇ ಬೇರೆ. ಸಿನಿಮಾ ಲೈಫು ಒಂದು ಬಣ್ಣ ಬಣ್ಣದ ಲೈಫ್ ಜೀವನ ಇದು.
ಹಾ.
ಹೇಗೆ ಬರುತ್ತೋ ಹಾಗೆ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕಷ್ಟೇ.
ಓಹೋ. ಸರ್, ನಿಮ್ದು ಹೆಂಗ್ ಸ್ಟಾರ್ಟ್ ಆಯ್ತು ಸರ್ ಜರ್ನಿ, ಸಿನಿಮಾ ಜರ್ನಿ ಹೆಂಗ್ ಸ್ಟಾರ್ಟ್ ಆಯ್ತು?
ನಾನು ಮೊದಲು ವೃತ್ತಿ ರಂಗಭೂಮಿಯಿಂದ ಬಂದವ ನಾನು.
ಹಾ.
ಬಟ್ ಸಿನಿಮಾ ನಾ ಹುಡ್ಕೊಂಡು ಬಂದವಲ್ಲ.
ಓಹೋ.
ಸಿನಿಮಾ ಮಾಡಬೇಕು, ಸಿನಿಮಾಕ್ಕೆ ನಾ ಪಾತ್ರ ಮಾಡಬೇಕು, ಸಿನಿಮಾದೊಳಗೆ ನಾನು ಕಾಣಿಸ್ಬೇಕು ಅಂತ ನಾ ಎಂದೂ ಕನಸು ಕಂಡಿರ್ಲಿಲ್ಲ.
ಹಾ.
ಬಟ್ ರಂಗಭೂಮಿನ ಜೀವಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತಿದ್ದೆ ನಾನು.
ಹಾ.
ಇಲ್ಲ ರಮ್ಮಿ ಆಡ್ತೀರೇನು ಅಂದ್ರ ಬಾ ರಮ್ಮಿ ಎರಡು ಬಿಟ್ಟು ಮಟ್ಕ ಆಡ್ತೀರೇನು ಅಂದ್ರ ರಮ್ಮಿ ಎರಡು ಬಿಟ್ಟು ಓಸಿ ಆಡ್ತೀರಿ ಅಂದ್ರ ಬಾರ ಆಟವು ಹೊಲ್ಲ ಮನ್ನಿ ಮಾರ್ತಾನ, ರಮ್ಮಿ ಜಗ್ಗೌ ಕೌಂಟು ಕೊಟ್ಟು ಸಾಯ್ತಾನ. ಮಟ್ಕ ಆಟವನು.
ಹಾ ಹಾ.
ರಂಗಭೂಮಿ ಮೇಲೆ ನಾವು ಹೆಸರು ಮಾಡಿದ್ಮೇಲೆ ಸಿನಿಮಾಗಳು, ಸಿನಿಮಾ ಡೈರೆಕ್ಟ್ರು ನಾನು ಹುಡ್ಕೊಂಡು ಬಂದರು, ನಾನು ಹುಡ್ಕೊಂಡ್ಬಂದರು.
ಅವಾಗೆ ಹುಡ್ಕೊಂಬಂದು. ಹಾ ಹಾ.
ಮೊದಲೇದ್ದು ಸಿನಿಮಾ ಪಂಜಾಬಿ ಹೌಸು, ಎರಡನೇದ್ದು ಹೆಂಡ್ತಿ ಅಂದರೆ ಹೆಂಡ್ತಿ, ಹೀಗೆ ಎರಡು ಸಿನಿಮಾ ಮಾಡಿದೆ.
ಓಹೋ. ಹಾ.
ಬ್ರೇಕ್ ಸಿಗಲಿಲ್ಲ. ಆಮೇಲೆ ಯೋಗರಾಜ್ ಭಟ್ರು ಮನಸಾರಿ ಸಿನಿಮಾಕ್ಕೆ ಪಾತ್ರ ಮಾಡಿದ ಮೇಲೆ ಬ್ರೇಕ್ ಸಿಕ್ತು.
ಹಾ.
ಜನ ನನ್ನ ಪ್ರೀತಿಸಿದ್ರು, ರೆಕಾಗ್ನೈಸರ್ ಮಾಡಿದರು. ಹೀಗಾಗಿ ಸುಮಾರು 60-65 ಸಿನಿಮಾಗಳ ಜರ್ನಿ ಸಾಗ್ತಾನೆ ಇದೆ. ಇವತ್ತು ನಾನು ರಂಗಾಯಣದ ನಿರ್ದೇಶಕನಾಗಿ ಇಲ್ಲಿ ಧಾರವಾಡದ ರಂಗಾಯಣದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಇದು ಹೆಂಗ್ರಿ ಸರ್ ರಂಗಾಯಣ ನಿಮ್ದು ನಿರ್ದೇಶಕ ಅಂತಂದ್ರೆ ಇದು ಗೌರ್ಮೆಂಟ್ ಅಪಾರ್ಚುನಿಟಿ ಸರ್ಕಾರ?
ಸರ್ಕಾರ ಸರ್ಕಾರ ಸರ್ಕಾರದ ಯಾವ ಸರ್ಕಾರ ಚಾಲ್ತಿಯಲ್ಲಿರುತ್ತೆ ಅವರು ನಮ್ಮ ನಾಮಿನೇಟ್ ಮಾಡಿ ಇಲ್ಲಿ ಕೂರಿಸಿರ್ತಾರೆ.
ಹಾ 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 ಹಾ.
3 ವರ್ಷದಲ್ಲಿ ನಾವು ಏನಾದರೂ ಈ ರಂಗಾಯಣಕ್ಕೆ ಕೊಡುಗೆ ಕೊಡಬೇಕು.
ಓಹೋ ಹೋ.
ಏನ್ ಸಮುದ್ರ ತೀರದಲ್ಲಿ ಗುಂಗ್ ಕಟ್ತಾ ಕೂತಿದೆ. ಆ ಅಂತ ಸದ್ದಾಯ್ತು ಅಮ್ಮಾಜಿ. ಇದೇನಪ್ಪ ಸಮುದ್ರ ಸದ್ದು ಅಂತ ಎದ್ದು ನೋಡ್ತೀನಿ, ಎರಡೊಂದೇ ಎರಡು, ಎರಡೆರಡೆ ನಾಲ್ಕು, ಎರಡೆರಡೆ. ಅಯ್ಯೋ ಅಂತ.
ಒಂದು ಡಿವಿಷನ್.
ಒಂದ್ ಡಿವಿಷನ್.
ಹಾವೇರಿ, ಗದಗ್, ಬಾಗಲಕೋಟ್, ಬಿಜಾಪುರ್, ಬೆಳಗಾವ್, ಧಾರವಾಡ, ಕಾರವಾರ, ಒಂದು ಡಿವಿಷನ್.
ಹ್ಮ್ ಹ್ಮ್. ಓಹೋ. One division. Sir, ನಿಮ್ಮದ ಫಸ್ಟ್ ಮೂವಿ ಆಫರ್ ಮೆಲಕ್ ಹಾಕೊಳ್ಳೋದಂದ್ರೆ ಅದನ್ನ ಯಾವ ರೀತಿ ಮೆಲಕ್ ಹಾಕೊಳಕ್ ಇಷ್ಟಪಡ್ತೀರಿ?
ಮನಸಾರೆ ಯೋಗರಾಜ್ ಭಟ್ರು ನನಗೊಂದು ಅತ್ಯುತ್ತಮವಾದ ಚಿತ್ರಕಥೆಯನ್ನು ಮಾಡಿ ಕರೆದ್ರು.
ಮನಸ್ಸಲ್ಲಿ. ಹಾ ಹಾ ಹಾ
ನಾನು ಆ ಸಿನಿಮಾದಲ್ಲಿ ಸುಮಾರು ಹೀರೋ ಜೊತೆಗಿರುವಂತಹ ಕ್ಯಾರೆಕ್ಟ್ರು, ಅದೊಂದು ಹುಚ್ಚರ ಆಸ್ಪತ್ರೆ ಸಿನಿಮಾ ಅದ, ಬಹಳ ಅದ್ಭುತವಾಗಿ ಮೂಡುವಂಥ ಸಿನಿಮಾ.
ಹಾ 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 ಹಾ
ಹಿಂಗಾಗಿ ಬಹಳ ಜನ ಇಷ್ಟಪಟ್ಟರು.
ಹಾ
ಆ ನನ್ನ ಕ್ಯಾರೆಕ್ಟ್ರಿಗೆ ನಾನು ಕೂಡ ನ್ಯಾಯ ಒದಗಿಸಿಕೊಟ್ಟೆ, ಒಳ್ಳೆ ಪಾತ್ರ ಮಾಡಿದೆ, ಜನ ನನ್ನ ಸ್ವೀಕಾರ ಮಾಡಿದ್ರು.
ಹಾ. ಆ ಮನಸಾರೆ ಮೂವಿ ಮುಗಿದ ನಂತರ ರೀ ಇನ್ನೊಂಥರ ಎಕ್ಸ್ಟ್ರಾ ಫ್ಯಾನ್ ಬೇಸ್ ಕ್ರಿಯೇಟ್ ಆತ. ಬಟ್ ಅವಾಗ ಯಾವ ಖುಷಿ ಆತ ಸರ್?
ಖುಷಿ ಎಲ್ಲ ರಂಗಭೂಮಿಯಾಗೆ ನಾವು ಹೆಚ್ಚು ಖುಷಿ ಪಡೋದು.
ಹಾ.
ಸಿನಿಮಾದಿಂದ ಬಂದಿದ್ದೆ ರಂಗಭೂಮಿದ ಅಂದ್ರೆ ಹೆಂಗಪ್ಪ, ಇವತ್ತೇ ಊಟ ಮಾಡಿ, ಇವತ್ತೇ ಅಡಿಗೆ ಮಾಡ್ಕೊಂಡು, ಇವತ್ತೇ ಊಟ ಮಾಡಿ ಬಂತೀವಲ್ಲ, ಅದು ರಂಗಭೂಮಿ ಖುಷಿ. ಇದು ಯಾವಾಗೋ ಒಂದ್ಸಲ ಊಟ ಮಾಡಿದ್ವಿ, ఎందుಕಲೇ ಹೋಳಿಗೆ ಮಾಡಿದ್ದಲ್ಲ ಅಂತ ಹಂಗೆ ನೆನೆಸ್ಕೊಂಡು ನೋಡ್ ಸಿನಿಮಾ.
ಸಿನಿಮಾ.
ನನಗೆ ರಂಗಭೂಮಿಗೆ ದುಡಿಬೇಕಿತ್ತು, ರಂಗಭೂಮಿ ಕಲಾವಿದರ ಜೊತೆಗೆ ಇರ್ಬೇಕಿತ್ತು ನಾನು, ಇದು ನನ್ನ ಕನಸು.
ಓಹೋ. ಹಾ
ಯಾವ ನಮೂನಿ ಸ್ಪೀಡ್ ಇಟ್ಟಿಲ್ಲ ನಿನ್ನ ಗಾಡಿನ. ನಿಂದು ನೋಡಿದ್ರೆ ಮೊದಲೇ ಮಿನಿ ಮಾರುತಿ ಇದ್ದಂಗೆ ಐತಿ, ನಮ್ಮದು ನೋಡಿದ್ರೆ 400 cc Leyland lorry. Direct ಬಂದು ಗುದ್ದಿದ್ದೆ ಅಂದ್ರೆ ಮುಂದಿನ ಶೋನ ಹಿಂಗಾಗೈತಿ ಅಂದ.
ಏ ಗಂಡ್ಮಗನ, ಮೈ ಮರ್ತ್ ಹಾದ್ಯಾಗ ಹೋಗೋ ಹೆಣ್ಮಗಳಿಗೆ ಹಾಯಕ್ ತಯಾರಾಗಿರ್ ನಿನ್ನಂತ ಲೋಫರ್.
ಏನ ಹೆಣ್ಮಗಳ? ಅಡ್ಡಿ ಇಲ್ಲ.
ಲಫಂಗ.
ಬಹುತ್ ಅಚ್ಚ.
ಲುಚ್ಚದ ಕಟ್ಟ ಬುದ್ಧಿ ಹೇಳಿಸ್ಕೊಳ್ಳೋ ಅವೇಕಿ ಹೆಣ್ಣು ನಾನಲ್ಲ.
ಮಳೆಗಾಲದಾಗ ತೋಟದಾಗ ಕುಂತ್ಕೊಂಡು ಬರೀ ಬೈಗಳನ್ನ ಪ್ರಾಕ್ಟೀಸ್ ಮಾಡಿ ಹಾಕೋ ಯಾಕೆ.
ಹಾ ಹಾ.
ಸಿನಿಮಾ ಆಪರ್ಚುನಿಟಿ ಬಂದಿದ್ದು ಅದು ಸ್ವಾಭಾವಿಕ.
ಓಹೋ.
ನನ್ನ ರಂಗಭೂಮಿ ನಾ ಮಾಡಿದ ಸಾಧನೆ ಕಂಡು ಸಿನಿಮಾದವ್ರು ಕೇಳ್ತಾ ಬಂದ್ರು ನನ್ನ.
ಹಾ. ಓಹೋ ಹೋ ಹೋ. ನೀವಾಗ ಏನ್ ಸಿನಿಮಾ ಹುಡ್ಕೊಂಡು ಹೋಗಿರಿ?
ಇಲ್ಲ ಇಲ್ಲ ಇಲ್ಲ, ಯಾವತ್ತೂ ನಾ ಸಿನಿಮಾ ಮಾಡ್ಬೇಕು ಅಂತ ಕನಸು ಕಂಡವನಲ್ಲ ನಾನು.
ಹಾ. ಓಹೋ.
ಸಿನಿಮಾದಲ್ಲಿ ಮಾಡ್ಬೇಕು ಅನ್ನೋ ಹವ್ಯಾಸನೂ ಇರ್ಲಿಲ್ಲ ನನಗೆ.
ಆ ಡ್ರೀಮರ್ ಇರಲಿಲ್ಲ ನಿಮ್ಗೆ?
ಇಲ್ಲ ಇಲ್ಲ ಇಲ್ಲ, ರಂಗಭೂಮಿ ಕನಸುಗಳು ನಾನು, ರಂಗಭೂಮಿ ಹಾಬಿಗಳು, ರಂಗಭೂಮಿ ಪ್ರೀತಿಸೋದು, ರಂಗಭೂಮಿಗೆ ಇನ್ನೂ ಏನೂ ಮಾಡಿಲ್ಲ ನಾನು, ಇನ್ನೂ ಏನಾದ್ರೂ ಮಾಡ್ಬೇಕು ಅನ್ನೋದೇನೋ ಕನಸು.
ಓ. ಹಾ ಹಾ ಹಾ. ಹಂಬಲ.
ಹೌದು.
ಸರ, ಈ ಒಂದ್ ಜನರೇಷನ್ದಾಗ್ರಿ ತಂದೆ ತಾಯಿನ, ನಿಮ್ಮ ತಂದೆ ತಾಯಿನ ನೀವು ನೆನ್ಸ್ಕೊಂಡ ಈ ನಮ್ಮ ಜನರೇಷನ್ಗೆ ಒಂದ್ ಎರಡು ಸಜೆಷನ್ ಹೇಳೋದಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀನಿ ಸರ್?
ಪ್ರತಿಯೊಬ್ಬರು ತಂದೆ ತಾಯಿಗಳು ಮಕ್ಕಳನ್ನ ಹಡೆದಿರ್ತಾರೆ, ಹಣೆ ಬರ ಬರೆದಿರೋದಿಲ್ಲ.
ಹಾ. ಹೋ.
ಅದಕ್ಕೆ ಮಕ್ಕಳಾದವ್ರ ಕರ್ತವ್ಯ ಏನು, ತಂದೆ ಕರ್ತವ್ಯ ಏನು?
ಹಾ. ಹ್ಮ್.
ತಂದೆ ಹುಟ್ಟಿಸಿದ ತಪ್ಪಿಗೆ ಬೆಳೆಸ್ತಾನೆ, ಅದು ಅವ ಏನ್ ಮಾಡಿದ್ರು ಅವನ ಕರ್ತವ್ಯ ಅದು.
ಹಾ. ಹ್ಮ್. ಹ್ಮ್. ಹ್ಮ್.
ಬೆಳೆಸ್ತಾನೆ ಕರ್ತವ್ಯ, ಸಾಲಿ ಓದಿಸ್ತಾನ ಕರ್ತವ್ಯ, ತಂದೆ ಕರ್ತವ್ಯ ಅದು.
ಹ್ಮ್.
ಏನ್ ಮಾಡಿದ್ರು, ಮದುವೆ ಮಾಡ್ತಾನ, ಅದು ಅವನ ಕರ್ತವ್ಯ.
ಹ್ಮ್. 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 ಕರ್ತವ್ಯ.
ಆದ್ರೆ ಎಲ್ಲಿ ಏನ್ ಮಾಡಿದ್ರು ತಂದೆ ಮಕ್ಕಳಿಗೆ ಮಾಡಿದ್ರೆ ಅದು ಕರ್ತವ್ಯ.
ಕರ್ತವ್ಯ.
ಆದ್ರೆ ತಂದೆ ಹಡೆದ ತಂದೆ ತಾಯಿನ ನೋಡ್ಕೊಳ್ಳೋದು ಬಿಡೋದು ಮಕ್ಕಳ ಧರ್ಮ.
ಧರ್ಮ. ವಾ, ಮಕ್ಕಳ ಧರ್ಮ.
ಧರ್ಮ ನೋಡ್ಕೊಳ್ಳೋದು ಬಿಡೋದು.
ಹಾ.
ಹೆಚ್ಚು ಮಕ್ಕಳಿಗೆ ತಂದೆ ತಾಯಿನ ಪ್ರೀತಿಸ್ತಾ ಇಲ್ಲ, ಎಲ್ಲ ವೃದ್ಧಾಶ್ರಮಗಳಿಗೆ ಕಳಿಸ್ತಾ ಇದ್ದಾರೆ.
ಹಾ.
ತಂದೆ ತಾಯಿ ಈ ಭೂಮಿ ತೋರಿಸ್ತಾಳೆ, ತಂದೆ ಹೆಗಲ ಮೇಲೆ ಹೊತ್ಕೊಂಡು ಈ ಜಗತ್ತನ್ನೇ ತೋರಿಸ್ತಾನ.
ಹಾ. ಓ.
ಅದ್ ನೆನಪಿರ್ಬೇಕಾದದ್ದು ಮಕ್ಕಳ ಕರ್ತವ್ಯ.
ಹಾ.
ಮಕ್ಕಳಿಗೆ ಅವ ತಂದೆ ಏನು ಮಾಡಿದ್ರು ಅದು ಕರ್ತವ್ಯನೇ.
ಕರ್ತವ್ಯ.
ಲಾಲನೆ ಮಾಡಿದ್ರು ಕರ್ತವ್ಯ, ಪಾಲನೆ ಮಾಡಿದ್ರು ಕರ್ತವ್ಯ, ಸಾಲಿ ಕಲ್ಸಿದ್ರು ಕರ್ತವ್ಯ, ನೌಕರಿ ಕೊಡಿಸಿದ್ರು ಕರ್ತವ್ಯ, ಮದುವೆ ಮಾಡಿದ್ರು ಕರ್ತವ್ಯ.
ಹಾ, ಹಾ.
ಬಟ್ ಹಡದ ತಂದೆ ತಾಯಿನ ಜೋಪಾನ ಮಾಡುವುದು ಅದು ಮಕ್ಕಳ ಧರ್ಮ.
ನೋಡ್ಕೊಳ್ಳು. ಧರ್ಮ. ವಾವ್.
ಸರ್, ನೀವು ಎಷ್ಟು ಮಿಸ್ ಮಾಡ್ಕೋತೀರಿ ನಿಮ್ ತಂದೆ ತಾಯಿನ್ರಿ?
ನಮ್ಮ ತಂದೆ ನಾವು ಬಹಳ ಮಿಸ್ ಮಾಡ್ಕೋತೀವಿ. ಯಾಕಂದ್ರೆ ನನ್ನ 11ನೇ ವರ್ಷಕ್ಕೆ ನಾ ಬಂದಾಗ ನನ್ನ ತಂದೆ ತಾಯಿ ಇರಲಿಲ್ಲ. ಇವತ್ತು ನಮ್ಮ ಒಳ್ಳೇದನ್ನ ಕೆಟ್ಟದನ್ನ ನೋಡೋದ್ರೊಳಗ ಅವರು ಕೈಲಾಸವಾಸಿಯಾಗಿದ್ರು.
ಹೋ
ಹಿಂಗಾಗಿ ಈಗ ನಾವು ನಮ್ಮ ಮಕ್ಕಳದ್ದು ಒಳ್ಳೇದು ಕೆಟ್ಟದನ್ನ ನಾವು ನೋಡ್ಕೊಳಕ್ ಅದೀವಿ.
ಹೋ
ನಮ್ಮ ಒಳ್ಳೆತನ ನಾವು ನಮ್ಮ ಸಾಧನೆಯನ್ನ ನೋಡ್ಕೊಳ್ಳೋದಕ್ಕೆ ನಮ್ಮ ತಂದೆ ತಾಯಿಗಳು ಇರ್ಲಿಲ್ಲ.
ಹೋ
ನಾನು 11 ವರ್ಷ ಅವ್ನು ಇರುವಾಗಲೇ ಅವ್ರು ತೀರ್ಕೊಂಡ್ಬಿಟ್ರು. ಹಿಂಗಾಗಿ ನಾವು ಈಗಲೂ ಕೂಡ ನಮ್ಮ ತಂದೆ ತಾಯಿನ ಮಿಸ್ ಮಾಡ್ಕೋತಾ ಇದ್ದೀವಿ.
ಬೇಜಾರು.
ಸ್ವಾಭಾವಿಕ ಅಲ್ಲ. ಹಡೆದ ತಂದೆ ತಾಯಿ ಮಕ್ಕಳು ಒಳ್ಳೇದನ್ನ ಕೆಟ್ಟದನ್ನ ನೋಡೋದಕ್ಕೂ ಪುಣ್ಯ ಮಾಡಿರ್ಬೇಕಂತ.
ಓಹೋ,
ಮಕ್ಕಳು ಒಳ್ಳೇದರ ಮಾಡ್ಲಿ ಕೆಟ್ಟದರ ಮಾಡ್ಲಿ, ಅದನ್ನ ನೋಡಕ್ ತಂದೆ ತಾಯಿ ಇರ್ಬೇಕಾದ್ರೆ ಅದು ಪುಣ್ಯ ಮಾಡಿರ್ಬೇಕು.
ಪುಣ್ಯ ಮಾಡಿರ್ಬೇಕು.
ಅದು ನಮ್ಮ ತಂದೆ ತಾಯಿ ನಮ್ಮ ಒಳ್ಳೇದನ್ನ ಕೆಟ್ಟದನ್ನ ನೋಡಕ್ ಇರ್ಲಿಲ್ಲ.
ಇರ್ಲಿಲ್ಲ,
ಅದೇ ಒಂದು ಮಿಸ್, ಬೇಜಾರು.
ಅದ ಒಂದು. ಸರ್, ನೀವು ಈ ಒಂದು ಫೀಲ್ಡಿಗೆ ಬರ್ಲಿಲ್ಲಪ್ಪ ಅಂದ್ರೆ, ಈ ಕಲೆ ಒಂದು ಫೀಲ್ಡಿಗೆ ಬರ್ಲಿಲ್ಲ ಅಂದ್ರೆ ಯಾವ ಒಂದು ಫೀಲ್ಡ್ನಾಗ ಇರ್ತದ ಅನ್ಸುತ್ತೆ ಸರ್ ನಿಮ್ಗೆ?
ನಾನು ಮೂಲ ಡ್ರೈವರ್.
ಡ್ರೈವರ್?
ಡ್ರೈವರ್ ಹೌದು, ಲಾರಿ ಡ್ರೈವರ್ ನಾನು ಮೊದಲು.
ಹೋ
ಲಾರಿ ಡ್ರೈವರು. ಆಮೇಲೆ ನಾಟಕ ಕಂಪನಿಗೆ ಬಂದೆ. ಲಾರಿ ಬಿಟ್ಟು ನಾಟಕ ಕಂಪನಿಗೆ ಬಂದು ಗೇಟ್ ಕೀಪರ್ ಆದೆ, ಪರದೆ ಎಳೆದೆ, ಅಡ್ವರ್ಟೈಸ್ ಮಾಡಿದೆ, ಪ್ರಚಾರ ಕಲಾವಿದನಾದೆ.
ಹಾ ಹ್ಮ್ ಹಾ
ಆಮೇಲೆ ಗ್ರೀನ್ ರೂಮ್ ರಂಗ್ ಪಾರ್ಟಿಲಿ ಕೆಲಸ ಮಾಡಿದೆ. ಕಲಾವಿದ ಒಬ್ಬ ಇಲ್ದಾಗ ತಪ್ಪಿಸಿದಾಗ ಆ ಕಲಾವಿದನ ಕ್ಯಾರೆಕ್ಟರ್ ಮಾಡಿ ಸಕ್ಸಸ್ ಆದ. ನಮ್ಮ ತಂದೆ ತಾಯಿ ಕಾಲದಿಂದ ಕಲೆ ಇತ್ತು ನಮ್ಮ ಹತ್ರ.
ಹಾ
ನಮ್ಮ ತಂದೆನೂ ತಾಯಿನೂ ಕಲಾವಿದರಾಗಿದ್ರು.
ಹಾ
ನಮ್ಮದೇ ಆದ ನಾಟಕ ಕಂಪನಿ ಇತ್ತು. ಬಟ್ ಅವ್ರು ತೀರ್ಕೊಂಡಾಗ ನಾವು ರೋಡಿಗೆ ಬಂದಿದ್ದೇವೆ. ನಾವು ಆಲ್ರೆಡಿ ಹೋಟೆಲ್ ಕಪೂಸಿ ತಡೆದ್ವಿ, ಲಾರಿ ಕ್ಲೀನರ್ಗೆ ಕೆಲಸ ಮಾಡಿದ್ವಿ, ಡ್ರೈವರ್ಗೆ ಕೆಲಸ ಮಾಡಿದ್ವಿ.
ಹಾ ಹಾ
ಆಮೇಲೆ ಮತ್ತೆ ನಾಟಕ ಕಂಪನಿಗೆ ಬಂದು ಹೆಡ್ ಗೇಟ್ ಕೀಪರು ಎಲ್ಲ ಕೆಲಸ ಮಾಡಿದೆ.
ಹಾ ಓಹೋ
ಆಮೇಲೆ ನಟನ ಆದೆ. ನಟನ ಆದ್ಮೇಲೆ ವಾಪಸ್ ನೋಡೋ ಪ್ರಶ್ನೆನೇ ಬರಲಿಲ್ಲ.
ಬೆಳೆದಾಗ
ಮುಂದೆ ಹೋಗ್ತಾ ಇರೋದೇ, ಹಿಂದೆ ನೋಡೋ ಪ್ರಶ್ನೆನೇ ಬರಲಿಲ್ಲ.
ಓಹೋ. ಸರ್, ಆ ಒಂದು ಕ್ಷಣದಾಗ ನೀವು ಮಾಡಿದಂತ ಫಸ್ಟ್ ನಾಟಕದ ಒಂದು ಡೈಲಾಗ್ ನೆನ್ಸ್ಕೊಳ್ಳೋದಂದ್ರೆ?
ಮೊದಲ ನಾಟಕ ನಂದು ಚಿನ್ನದ ಗೊಂಬೆ ನಾಟಕ ಮಾಡಿದೆ. ಆಮೇಲೆ ಎಂಟೇಗೌಡನ ಪಾತ್ರ ಮಾಡಿದೆ ಅದರಲ್ಲಿ.
ಹಾಕಿ ಬೇಡಿ ತಂದ ಹಣ ಕದ್ದ ಹಣವೆಂದು ಹೇಳಿ ನಿಮ್ಮ ಕೆಚ್ಚಿನಿಗೆ ನನ್ನ ಕಿಚ್ಚಿನಲ್ಲಿ ಒಗೆದು ಸುಟ್ಟು ಹಾಕಿದ್ರೆ ಯಜಮಾನ್ರೇ, ಸುಟ್ಟು.
ದಮ್ಮಯ್ಯ ಅಂತೀನಿ ಇನ್ಸ್ಪೆಕ್ಟರ್, ನೀವಾದ್ರೂ ಹೇಳಿ ಅಣ್ಣ ಕಳ್ತನ ಮಾಡ್ಕೊಂಡು ತಗೊಂಡ್ ಬಂದಿಲ್ಲ ಅಂತ. ಅತ್ತೆ, ನನ್ನ ಅಣ್ಣ ಅಂತವ್ನಲ್ಲ ಅತ್ತೆ, ದಯವಿಟ್ಟು ಅವ್ರ ಮೇಲೆ ತಪ್ಪು ಹೊರಿಸ್ಬೇಡಿ.
ನಿಮ್ಮಪ್ಪ ಸಾಯ್ಬೇಕಾದ್ರೆ ನಮ್ಮನೆ ಹಣನ ಕಳ್ಳತನ ಮಾಡು ಅಂತ ಹೇಳಿ ಸತ್ತೋದ್ನ.
ಡೈಲಾಗ್ಗಳು ಅಷ್ಟು ನೆನಪಿಲ್ಲ, ಆದರೂ ಸಾಳಂಕಿಯವ್ರ ನಾಟಕದ ಮೊದಲೇ ಕಣ್ಣಿದ್ರು ಬುದ್ಧಿಬೇಕು ನಾಟಕ, ಅದ್ರಾಗ ದಿನಕರ ಅಂತ ಪೊಲೀಸನ ಪಾತ್ರ ಮಾಡ್ತಿದ್ದೆ.
ಹ. ಹ. ಹ.
ನಮಸ್ಕಾರ ಸರ್, ಬರ್ತೀನಿ ಡ್ಯೂಟಿ ಗೊತ್ತಾಯ್ತು ಅಂತ ಇರ್ತೀನಿ ವಕೀಲರಿಗೆ.
ಹ.
ಅಲ್ಲೇ ಇವತ್ತು ಭಾನುವಾರ ಅಂತಾರೆ. ನಮ್ಮ ಡ್ಯೂಟಿಗೆ ಎಲ್ಲಿ ಭಾನುವಾರ ಐತ್ರಿ ಸಾಹೇಬ್ರ? ಬಾನ್ ಹುಟ್ಟಿದ್ರು ಡ್ಯೂಟಿ, ಬಾನ್ ಸತ್ರು ಡ್ಯೂಟಿ, ರೋಟಿ ಸಿಕ್ಕರು ಡ್ಯೂಟಿ, ರೋಟಿ ಸಿಗದಿದ್ರು ಡ್ಯೂಟಿ. ಬರ್ತೀನಿ ಸರ್, ನಮಸ್ಕಾರ.
ಅವಾಗ ಮಾಡಿದ ನಾಟಕನ ಇವಾಗೂ ನೆನಪಿಟ್ಕೊಂಡ್ರಿ ಸರ್, ನಿಮ್ ಮೆಮೊರಿ ಪವರ್ ಎಷ್ಟ ಆಡ್ರಿ ಏನ್ರಿ ಸರ್? ಆಲ್ಮೋಸ್ಟ್ ರೀ ನಿಮ್ಮ ನಾಟಕಗಳನ್ನ ನೋಡ್ರಿ, ನಮ್ಮ ಸೈಡ್ ಜನ ಹೇಳುದ್ ಏನಪ್ಪಾ ಅಂದ್ರ ಇವ್ರ ಏನ್ ಮೆಮೊರಿ ಐತೆ ಏನ್ ಕಂಪ್ಯೂಟರ್ ಐತೆ ಅಂತ ಕೇಳ್ತಾರ. ಅಂದ್ರೆ ಒಂದ್ ಡೈಲಾಗ್ ಅನ್ನ ಸ್ಲ್ಯಾಗ್ ಇಂದ ಒಂದ್ ಟೇಕ್ದಾಗ ಕಂಪ್ಲೀಟ್ ಮಾಡುವಷ್ಟು ಮೆಮೊರಿ ಪವರ್ ನಿಮ್ ತಾಗ ಐತೆ. ಅದ್ರ ಹಿಂದಿನ ರಹಸ್ಯ ಏನ್ರಿ ಸರ್?
ಇಲ್ಲ, ನನಗೆ ನೆನಪಿನ ಶಕ್ತಿ ಅಗಾಧವಾದದ್ದು ಮೊದಲಿಂದಲೂ. ನಾನು ಇಷ್ಟಿಷ್ಟೇ ಡೈಲಾಗ್ ಇಷ್ಟ ಪಡಲ್ಲ. ನಾನು ಒಂದು ಪೇಜ್ ಎರಡು ಪೇಜ್ ಡೈಲಾಗ್ ಇರ್ಬೇಕು ನಂಗೆ, ಅದನ್ನ ನೀರು ಕುಡ್ದಂಗೆ ಕುಡ್ದು ಬಿಡ್ತೀನಿ ನಾನು.
ಹ್ಮ್.
ಇವನವನು ಸುಮ್ಮನೆ ಇದ್ದ ವ್ಯಕ್ತಿ ಹಿಂದೆ ಯಾವ ಮಾತಾಡ್ತಾವ್ ಎಲ್ಲ ನಾವು ನಾವು ಸಗಣ್ಯಾನ ಹುಳ ನಾವು. ಅದೇನೋ ಅಂತಾರಲ್ಲ, ನಾಗಪ್ಪ ತನ್ನಷ್ಟಕ್ಕೆ ತಾನು ಸುಮ್ಮನೆ ಹೊಂಟಿದ್ರ ಸಗಣ್ಯಾ ಕುಂತ ಹುಳ ಅಂತಿತ್ತಂತ. ನಾಗ್ಯಾ ಲೇ ನಿಮ್ಮ ಅವನು ಹೋಗ್ಯಾ ಸಿಟ್ಟಿಗೆದ್ದು ನಾಗಪ್ಪ ಕಡಿಬೇಕಂತ ಬಾಯಿ ಹಾಕಾಕ ಹೋದ್ರ ಬಾಯಿ ತುಂಬ ಸಗಣಿ ಆಗತ್ತೆ. ಉಪಾಯವಿಲ್ಲ ಇಲ್ಲದ ನಾಗಪ್ಪ ಸುಮ್ಮನೆ ಹೋದ್ರ ಸಗಣ್ಯಾ ಕುಂತ ಹುಳ ತಿಳ್ಕೊಂಡಿತ್ತಂತ. ಈ ಮಗ ನಾಗ್ಯಾ ನನಗ ಹೆದರಿ ಹೋದ. ಅತಿ ಹೆದರ್ತಾ ಹೋದ್ರಿ ಕತ್ತಲಲ್ಲಿ ಬಿದ್ದ.
ಸಿನಿಮಾದವರು ಅಷ್ಟೇ ಮಾತಾಡ್ತಾರೆ ಅಂದ್ರೆ ಡೈಲಾಗ್ ಬರೀತಾರೆ, ಎಲ್ಲ ಮಾತಾಡಕ್ಕೆ ಯುಕ್ತಿ ಇಲ್ಲ ಅಂದ್ರೆ ಯಾರೂ ಡೈಲಾಗ್ ಬರೆಯಲ್ಲ.
ಹ್ಮ್
ನನ್ನೆಲ್ಲ ಯೋಗರಾಜ್ ಭಟ್ರು ಅಷ್ಟೇ, ಆಲ್ಮೋಸ್ಟ್ ಎಲ್ಲ ಬಹದ್ದೂರ್ ಸಿನಿಮಾ ಇರ್ಬೋದು, ಎಲ್ಲ ಸಿನಿಮಾಗಳಲ್ಲೂ ನಾನು ಮಾತಾಡ್ತೀನಿ ಅಂತ ನನಗೆ ಪೇಜ್ ಉದ್ದು ಡೈಲಾಗ್ ಇಟ್ಟಿರ್ತಾರೆ, ಮಾತಾಡ್ತೀನಿ.
ಹ.
ಒನ್ ಟೇಕ್ ಆರ್ಟಿಸ್ಟ್, ಒಂದು ನನ್ಗೆ ಒಂದು ಮಾನಿಟ್ರಿ ಸಾಕು, ಒಂದೇ ಸೆಕೆಂಡ್ ಟೇಕೆ ಓಕೆ.
ಓ. ಹ.
ಹಿಂಗಾಗಿ ಅವ್ರಿಗೆ ಗೊತ್ತಾಗಿದೆ ಈಗಾಗಲೇ ಆಲ್ರೆಡಿ ಅವರು ಒಂದು ಟೇಕಿಗೆ ಓಕೆ ಮಾಡ್ತಾರಪ್ಪ, ಬಾಕಿ ಎಲ್ಲ ರೆಡಿ ಇಟ್ಕೊಂಡು ಅವ್ರನ್ನ ಕರೀರಿ ಅನ್ನೋ ಲೆಕ್ಕಕ್ಕೆ ನನ್ನ ಕರೀತಾರೆ ಅಷ್ಟೇ.
ಹ. ಹ. ಓಹೋ. ಸರ್, ಅದ್ರ ಹಿಂದಿನ ಪ್ರಿಪ್ರೇಷನ್ ಅಂತ ಬಂದ್ರೆ ಹೆಂಗಿರ್ತದೆ?
ಏನೂ ಇಲ್ಲ, ನಂಗೆ ಒಂದ್ಸತಿ ಹಿಂಗೆ ನೋಡ್ಕೊಂಡ್ಬಿಟ್ರೆ ಲೈಟಿಂಗು ಕ್ಯಾಮ್ರಾ ಇಡೋದ್ರೊಳಗೆ ನಾನು ರೆಡಿ ಇರ್ತೀನಿ ಅಷ್ಟೇ.
ಓ, ಅದ ಒಂದ್ ಎಕ್ಸ್ಪೀರಿಯನ್ಸ್ ಈ ನಮ್ಮ ಆಡಿಯನ್ಸ್ಗೆ, ನಮ್ಮ ಈಗಿನ ಜನರೇಷನ್ ಕಲಾವಿದರಿಗೆ ಹೇಳ್ಬೇಕಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಓದ್ಬೇಕು ಮನುಷ್ಯನಿಗೆ, ಓದುವ ರೂಢಿ ಇಟ್ಕೊಂಡ್ರೆ ಯಾವ ಮನುಷ್ಯ ಓದ್ತಾನ ಅದು ಓದೋದ್ರ ಜೊತೆಗೆ ಸಂಗ್ರಹ ಆಗ್ತಾ ಹೋಗ್ತದೆ, ಅದು ಬುತ್ತಿ ಸ್ಟಾಕ್ ಆಗ್ತದೆ.
ಅಕ್ಷರ ಜ್ಞಾನ ಬರ್ತದೆ.
ಬುತ್ತಿ ಸ್ಟಾಕ್ ಆಗ್ತದೆ, ಮೆಮೊರಿ ಒಳಗೆ ಫಿಲ್ಡ್ ಆಗ್ತದೆ.
ಹ್ಮ್.
ಅದನ್ನೇ ಬಳಸ್ಕೊಳ್ಳೋ ಬಗ್ಗೆನೂ ಬೇಕು, ಬರೀ ಓದಿದ್ರೆ ಸಾಲದು, ಯಾವ ಸಮಯಕ್ಕೆ ಅನುಚಿತವಾಗಿ ಅದನ್ನ ಬಳಸ್ಕೊಳ್ಳುವಂತಹ ಬುದ್ಧಿನೂ ಬೇಕು.
ಹ, ಹ. ಓ ಹೋ ಹೋ.
ಹಂಗಾದ್ರೆ ಮಾತ್ರ ಓದಿದ್ದು ಸಾರ್ಥಕ ಆಗುತ್ತೆ.
ಹ್ಮ್. ಹ್ಮ್.
ಮತ್ತು ಅದನ್ನ ಬಳಸುವಿಕೆಯಿಂದ ಜನರಿಗೆ ಕೊಡುವುದು, ಕೊಟ್ಟುಕೊಳ್ಳುವಿಕೆ ಅಂತಾರಲ್ಲ, ಅದು ಕೂಡ ಬಹಳ ಲೀಲಾಜಾಲವಾಗಿ ಮಾಡಕ್ ಸಾಧ್ಯ ಆಗುತ್ತೆ.
ಓಹೋ. ಓಹೋ.
ಸರ್, ಈ ಓದುವಂತ ಒಂದು ಸಬ್ಜೆಕ್ಟ್ ಬಂದ್ರೆ ನಿಮ್ ಎಜುಕೇಶನ್ ಅಂತ ಬಂದ್ರೆ ಏನಾಗಿದೆ?
ನಂದು 4ನೇ ಕ್ಲಾಸ್ ಅಷ್ಟೇ.
4ನೇ ಕ್ಲಾಸ್ ರೀ?
ಅಷ್ಟೇ ಓದಿದ್ದು.
ಓ.
ನಮ್ಮ ತಾಯಿ ಶಾಲಾ ಶಿಕ್ಷಕಿ ಆಗಿದ್ರು, ಶಿಕ್ಷಕಿಯಾಗಿದ್ರು.
ಹ. ಹ.
ನಾವು ಓದುವ ಹಣೆ ಬರ ಪಡೆದದ್ದು 4ನೇ ಕ್ಲಾಸ್. 1ನೇ ಕ್ಲಾಸ್ನಿಂದ 4ನೇ ಕ್ಲಾಸ್ವರೆಗೂ ತಾಳಿಕೋಟೆಯ ಖಾಸ್ಗತೇಶ್ವರ ವಿರಕ್ತ ಮಠದಲ್ಲಿ ನನ್ನ ವಿದ್ಯಾಭ್ಯಾಸ.
ಹ್ಮ್. ಹ.
ಅವಾಗ ಮಠಕ್ಕೆ 75 ರೂಪಾಯಿ ಅರ್ಧ ಚೀಲ ಜೋಳ ಕೊಡ್ತಿದ್ರು.
ಓ, ನಿಮ್ಮ ಶಿಕ್ಷಣಕ್ಕೆ. ಹ.
ಒಂದು ವರ್ಷದವರೆಗೂ ಅವ್ರು ಊಟ ವಸತಿ ಕೊಟ್ಟು ಆ ಮಠದೊಳಗೆ ಇಟ್ಕೊಂಡು ನಮ್ಮ ವಿದ್ಯಾಭ್ಯಾಸ ಕೊಡ್ತಿದ್ರು.
ಹ. ಓ, ಏನಾರ ಬ್ಯಾಡ್ ಫೀಲ್ ಅಂತ ಏನಾರ ಹಾಕಿದ್ರೆ ಸರ್, ನಂದು ಎಜುಕೇಶನ್ ಆಗಿತ್ತಂದ್ರ ನಾ ಇನ್ನ ಏನಾರ ಮಾಡ್ಬೋದಿತ್ತಪ್ಪ ಅನ್ನೋದು.
ಏನಿಲ್ಲ ಏನಿಲ್ಲ, ನನಗೆ ಸಾಕು, ಇದ್ರಲ್ಲಿ ತೃಪ್ತಿ ಪಟ್ಟಿದ್ದು ನನ್ಗೆ ಇನ್ನೇನು ಬೇಕು?
ಹ. ಹ. ಹ.
ಕರ್ನಾಟಕ ಆಲ್ ಓವರ್ ವರ್ಲ್ಡ್ ಜನ ನನ್ನ ಪ್ರೀತಿಸ್ತಾರೆ.
ಹ.
ಇದಕ್ಕಿಂತ ಪ್ರೀತಿ ಏನ್ ಬೇಕಾಗಿತ್ತು?
ಅದಂತೂ
ಯಾವ ನೌಕರಿ DCನಿಗೂ ಇಷ್ಟು ತೃಪ್ತಿ ಇರಲ್ಲ.
ಹೌದೌದು, 100%.
ಜಿಲ್ಲಾ ಅಧಿಕಾರಿ ನನಗೆ ತೃಪ್ತಿ ಇದೆ. ನನ್ನ ಜೀವನದಲ್ಲಿ ತೃಪ್ತಿ ಕಂಡಿ ನಾನು.
ಹ. ಹ.
ಈಗಲೂ ನನ್ನ ಜನ ಗುರುತಿಸ್ತಾರೆ.
ಹ.
ರಾಜ್ಯ ಬಿಟ್ಟು ರಾಜ್ಯಕ್ಕೆ ಹೋಗಿರ್ಲಿ, ದೇಶ ಬಿಟ್ಟು ವಿದೇಶಕ್ಕೆ ಹೋದ್ರು ಕೂಡ ಸರ್ ತಾವು ರಾಜು ತಾಳಿಕೋಟೆ ಸಾಕು, ನಮ್ಮ ಜನ್ಮ ಸಾರ್ಥಕ ಆಯ್ತು.
ಹ. ಹ. ಹ.
ಗುರುತಿಸ್ತಾರೆ, ಇಷ್ಟಪಡ್ತಾರೆ, ಪ್ರೀತಿಸ್ತಾರೆ.
ಹ. ಓ,
ಆ ಪ್ರೀತಿ, ಇಷ್ಟ, ಆಶೀರ್ವಾದ ಇನ್ನೇನ್ ಬೇಕು ನಮ್ಗೆ?
ಅದಂತೂ ನಿಜ.
ತೃಪ್ತಿ ಎಷ್ಟು ಕೆಲವೊಬ್ಬರಿಗೆ ಎಷ್ಟು ಮಾಡಿದ್ರು ತೃಪ್ತಿ ಇರೋದಿಲ್ಲ.
ಹ.
ನಾನು ಅಲ್ಪ ತೃಪ್ತ, ಸಾಕು, ನನ್ಗೆ ಕೊಟ್ಟದ್ರಲ್ಲಿ, ಶಿವ ಕೊಟ್ಟದ್ರಲ್ಲಿ ನಾ ತೃಪ್ತಿ ಇದ್ದೀನಿ,
ಹ. ಎಷ್ಟು ಕೊಟ್ಟಾರ ಅಷ್ಟ್ರಾಗ ನಾವು ಖುಷಿಯಾಗಿರ್ಬೇಕು.
ತೃಪ್ತಿ ಇದೆ. ಹೌದು.
ಓಹೋ. ಸರ್, ನಿಮಗ ಏನೋ ಮನಸ್ಸಿಗೆ ಬೇಜಾರಾಗೈತಪ್ಪ ನನಗಂದಾಗ ಆ ಟೈಮ್ದಾಗ ನೀವು ಬರುವಂತ ಒಂದು ಪ್ಲೇಸ್ ಯಾವ್ದ ಮತ್ ಮಾಡುವಂತ ಒಂದು ಕೆಲಸ ಯಾವ್ದು?
ನನಗೆ ಬೇಜಾರಾದ್ರೆ ಕೃಷಿ.
ಕೃಷಿ ರೀ.
ಹೌದು, ಇವತ್ತು ನಾನು ರಂಗಭೂಮಿ ಬಿಟ್ಟರೆ ಕೃಷಿನೇ ಭಾಳ ಪ್ರೀತಿಸ್ತೀನಿ.
ಓ.
ನಾನು ಆಗಲೇ 4.5 ಎಕರೆ ದ್ರಾಕ್ಷಿ ಮಾಡಿದ್ದೀನಿ, ಕಬ್ಬೈತಿ, ನಿಂಬೆ ಗಿಡಗಳದಾವ, ಅವನ್ನೇ ಗಿಡದ ಜೊತೆಗೇನೆ ಮಾತಾಡ್ತೀನಿ, ಗಿಡದ ಜೊತೆಗೆ ನೀರಿನ ಜೊತೆಗೇನೆ ಇರ್ತೀನಿ.
ಹ. ಹ. ಹ್ಮ್ ಹ್ಮ್. ಹ. ಹ.
ಅವಕ್ಕೆ ಏನು ಕೊಡ್ಬೇಕು, ಏನು ಬಿಡ್ಬೇಕು, ಇದ್ರೊಳಗೆ ಕೃಷಿನೇ ಪ್ರೀತಿಸ್ತೀನಿ.
ಓ, ಪರಿಸರ ಪ್ರೇಮಿ.
ಬೇಜಾರದ ಪರಿಸರ, ಪ್ರಾಣಿಗಳದಾವ, ಎತ್ತುಗಳದಾವ, ಎಮ್ಮೆಗಳದಾವ, ಆಡದಾವ, ಅವೆಲ್ಲನೂ ಪ್ರೀತಿಸ್ತೇನೆ.
ಹ. ಓ. ಅದೆಲ್ಲ ಬಂದ್ರೆ ಸರ್ ಮೇಂಟೆನೆನ್ಸ್ ಹೆಂಗ್ರಿ?
ಈಗ ನಮ್ಮ ಮೊಮ್ಮಕ್ಕಳು ನೋಡ್ಕೋದಾರ.
ಹ.
ಜೊತೆಗಿದ್ದಾಗ ನಾನು, ನನ್ನ ಹೆಂಡತಿ, ನನ್ನ ಮೊಮ್ಮಕ್ಕಳು ಎಲ್ಲರೂ ಕೂಡ ಅವನ್ನ ಪ್ರೀತಿಸ್ತೀವಿ, ಬೆಳೆಸ್ತೀವಿ, ಸಾಕ್ತೀವಿ.
ಹ. ಓ. ಎಷ್ಟೊಂದು ಪ್ರೀತಿ ಸರ್ ನಿಮ್ಮ ಪರಿಸರ ಅಂದ್ರೆ.
ಇಲ್ಲ,
ಅಂದ್ರ ಈ ಜನರೇಷನ್ದಾಗ್ರಿ ಸ್ವಲ್ಪ ಏನೋ ನಾ ವೈರಲ್ ಆದ್ನಿ, ನಾ ಹಿಟ್ ಆದ್ನಿ ಅನ್ಕೊಳದ ಹೋಗಿ ಸಿಟ್ಯಾಗ ಹೋಗಿ ಮನಿ ಮಾಡಿ ಹಳ್ಳಿ ಜೀವನವನ್ನ ಬ್ಯಾಡಪ್ಪ ಅನ್ನುವಂತ ಕಾಲದಾಗ ನೀವು ಇಷ್ಟೊಂದು ಫೇಮಸ್ ಆದ್ರೂ ಹಳ್ಳಿನ ಇಷ್ಟ ಇಷ್ಟಪಟ್ಟು ನೀವು ಹಳ್ಳ್ಯಾಗ ಬದುಕಾಕ ಇಷ್ಟಪಡ್ತೀರಂದ್ರ ಅದೇನ್ ಸರ್ ನಿಮ್ದು ರಹಸ್ಯ?
ಹಳ್ಳಿ ಜೀವನ ಹೆಂಗೈತಪ್ಪ ಅಂದ್ರೆ, ಮನ್ಯಾಗ ಉಂಡು
ಹ. ಹ.
ಹೊರಗೆ ಹೋಗ್ತಿದ್ವಿ.
ಹ.
ಈಗ ಹೊರಗೆ ತಿಂದು ಮನ್ಯಾಗ ಮಾಡ್ತೀವಿ, ಇಷ್ಟೇ ವ್ಯತ್ಯಾಸ.
ಅದಕ್ಕೆ ನಾನು ಹೆಚ್ಚು ಕಡಿಮೆ 6-7 ದೇಶ ಸುತ್ತು ಬಂದೀನಿ. ದೇಶದ ಎಲ್ಲ ರಾಜ್ಯಗಳಲ್ಲಿ ಅಡ್ಡಾಡೀನಿ. ಆದ್ರೆ ಅದರಲ್ಲಿ ಆಯ್ಕೆ ಮಾಡ್ಕೊಂಡಿದ್ದು ನಾನು ಕೃಷಿನೇ.
ಕೃಷಿನೇ.
ಒಳ್ಳೆ ಕೃಷಿ, ಅದರಲ್ಲಿ ಸಮಾಧಾನ ಐತಿ, ತೃಪ್ತಿ ಐತಿ. No BP be happy.
No BP be happy. Sir, ಮತ್ತ ಈಗ ಕೃಷಿ ಅಂತ ಬಂದ್ರೆ ಆಲ್ಮೋಸ್ಟ್ ಈಗಿನ ಯುವಕರ ಎಷ್ಟೋ ತಮ್ ತಮ್ ಜಮೀನ್ ಇಟ್ಕೊಂಡು ಕೃಷಿ ಮಾಡಕ್ ಹೆದರಾಕತ್ತಾರ. ಯಾಕಪ್ಪ ಅಂದ್ರ ನಮಗ ಮುಂದ ಅದ್ರಾಗ ಒಂದ್ ಸ್ಟೆಬಿಲಿಟಿ ಇಲ್ಲ, ಒಂದ್ ಸ್ಟೆಬಿಲಿಟಿ ಇನ್ಕಮ್ ಇಲ್ಲ, ಮತ್ ನಾಳೆ ನಮಗ್ ಯಾರ್ ಹೆಣ್ಣು ಕೊಡಂಗಿಲ್ಲ, ಈ ತರ ಒಂದ್ ಹೆದರಾಕತ್ತಾರ ಯುವಕರು ಬರಾಕ್. ಬಟ್ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ ಸರ್?
ಅಲ್ಲ ಸರ್, ಮೊದ್ಲೇದ್ ಏನಾಗೈತಂದ್ರೆ ಈಗ ಎಲ್ಲಾರು ಆಫೀಸರ್ಗಳಿಗೆ ನೌಕರಿ ಇದ್ದವಂಗ ಹೆಣ್ಣು ಕೊಡ್ತೀನಿ ಅಂತಂದ್ರೆ ಎಲ್ಲಾರು ನೌಕರಿ ಮಾಡಕತ್ತಂದ್ರೆ ಬೆಳೆಯೋರು ಯಾರು?
ಅನ್ನ ಹಾಕವ್ರ.
ಅನ್ನ ಹಾಕೋರು ಯಾರು ದೇಶಕ್ಕೆ? ಬೆಳೆಯನು ಬೇಕಲ್ಲ. ಬೆಳಿಲಿಲ್ಲ ಅಂದ್ರೆ ರೊಕ್ಕ ತಿಂತಾರೆ ಇವ್ರು?
ಇಲ್ಲ.
ಬಂಗಾರ ತಿಂತಾರ?
ಇಲ್ಲ.
ಬೆಳ್ಳಿ ತಿಂತಾರ? ರೂಪಾಯಿ ತಿಂತಾರ? ಅನ್ನನೇ ತಿನ್ಬೇಕಲ್ಲ. ಮುಖ್ಯ ನಾವೆಲ್ಲರೂ ಸೇರ್ಕೊಂಡು ಕೃಷಿನ ಪ್ರೀತಿಸ್ಬೇಕು, ಕೃಷಿ ದವಸ ಧಾನ್ಯಗಳನ್ನು ಬೆಳಿಬೇಕು. ನೋಡ್ರಿ, ರೈತ ಎಲ್ಲಾನು ಬೆಳಿತಾನ, ಬೆಳೆದ ತಾನೇ ಇಟ್ಕೋತಾನ, ದೇಶಕ್ಕೆ ಹಂಚ್ತಾನ.
ಇಲ್ಲ. ಅಂತ ಹಂಚಿ ತಿನ್ನುವಂತ ಒಂದು ಭಾವನೆ.
ಹಂಗ ಹುಚ್ಚು ನೌಕರಿ ಇದ್ದವಂಗ ಕನ್ಯಾ ಕೊಡ್ಬೇಕು ಅನ್ನೋದು ಹುಚ್ಚುದು.
ಹುಚ್ಚು.
ಅದ್ರಲ್ಲಿಂದ ಹೊರಗೆ ಬರ್ರಿ, ಕೃಷಿನೂ ಪ್ರೀತಿಸ್ರಿ, ರೈತನು ಪ್ರೀತಿಸ್ರಿ, ರೈತನು ಬೆಳೆಸ್ರಿ. ರೈತ ದೇಶದ ಬೆನ್ನೆಲುಬು ಅಂತ ಹೇಳಕ್ ಸರಲ್ಲ. ಅವನು ಪ್ರೀತಿಸ್ಬೇಕು, ಅವ್ನ್ ಕನ್ಯಾ ಕೊಡ್ಬೇಕು. ಯಾಕೆ ಕೊಡಲ್ಲ ಅಂತೀರಿ? ಅವ ಬೆಳಿಲಿಕ್ಕೆ ಏನ್ ತಿಂತೀರಿ? ನೀವ ತಿಂತೀರಿ? ಅದಕ್ಕೆ ನಾನು ಎಲ್ಲಾ ದೇಶ ಸುತ್ತಿ, ರಾಜ್ಯಗಳನ್ನು ಸುತ್ತಿ ಆಯ್ಕೊಂಡದ್ದು ಮಾತ್ರ ಕೃಷಿ.
ಕೃಷಿ.
ಅದೇ ನನಗೆ ಒಳ್ಳೇದು ಅನ್ಸಿದ್ದು.
ಅಲ್ಲೇ ನೆಮ್ಮದಿ ಅದು.
ಹೌದು.
ಸರ್, ಏನ್ ಹೇಳಕ್ ಇಷ್ಟಪಡ್ತೀರಿ ನಮ್ಮ ಮೀಡಿಯಾ ಮುಖಾಂತರ ಈಗಿನ ಯುವಕರಿಗೆ 10,000ಕ್ಕ 15,000ಕ್ಕ ತಮ್ಮ ಕೃಷಿ ಭೂಮಿಯನ್ನು ಬಿಟ್ಟ ನಗರಗಳಿಗೆ ಅಲೆದಾಡ್ಕೊಂತ ಹೋಗಿ ಅಲ್ಲಿ ಜಾಬ್ ಮಾಡಾಕತ್ತಾರ, ಬಟ್ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ದೂರದ ಬೆಟ್ಟ ನುಣ್ಣಗೆ ಅನ್ನಂಗೆ ಕಣ್ಣಿಗಷ್ಟೇ ಚಂದ ಕಾಣೋದು. ಅಲ್ಲಿ ಹತ್ರ ಹೋದಾಗ ಅದು ಗೊತ್ತಾಕತ್ ನಿಮ್ಗೆ, ಬೆಂಗಳೂರು ಹೆಂಗೈತಿ, ಬೆಂಗಳೂರಾಗ ನಾವು ಹೆಂಗಿದ್ರೆ ಇರಾಕ್ ಸಾಧ್ಯ ಐತಿ. ನೀವು 10-15 ಸಾವಿರ ರೂಪಾಯಿಗೆ ಓಡ್ ಹೊಕ್ಕಿರಿ ಮನೆ ಬಿಟ್ಟು, ತಂದೆ ತಾಯಿಯರನ್ನ ಬಿಟ್ಟು, ಅಕ್ಕ ತಂಗಿಯರನ್ನ ಬಿಟ್ಟು, ಅಣ್ಣ ತಮ್ಮಂದಿರ ಬಿಟ್ಟು, ಸಂಬಂಧಿಕರನ್ನ ಬಿಟ್ಟು, ಸ್ನೇಹನ ಬಿಟ್ಟು. ಬಟ್ ಅಲ್ಲಿ ಹೋದ್ಮೇಲೆ ನಿಮಗೆ ಸಿಗೋದು ದುರಭ್ಯಾಸ, ಕೆಟ್ಟ ಚಟಗಳು. ಅಲ್ಲಿ ಹೋದ್ಮೇಲೆ 8-10 ಸಾವಿರ ರೂಪಾಯಿ ಸಂಬಳದಾಗ ನಿಮ್ಗೆ ಏನೂ ಮಾಡೋಕ್ಕಾಗಲ್ಲ. ಮತ್ತೆ ಖಾಲಿ ಕೈಲಿನೇ ಮನೆಗೆ ಬರ್ಬೇಕು ನೀವು. ಮತ್ತೆ ನಿನ್ನ ಅಣ್ಣ ತಮ್ಮ ರೈತನ ನಿಮ್ಮನ್ನು ಪ್ರೀತಿಸ್ಬೇಕು, ನಿಮ್ಮ ರೈತನೇ ನಿಮ್ಮ ತಂದೆ ತಾಯಿನೇ ನಿಮ್ಮನ್ನು ಪ್ರೀತಿಸ್ಬೇಕು. ಕೃಷಿ ಕಿಸಾನ್ ಭೈನೇ ನಿಮ್ಮನ್ನ ಒಳ್ಳೇದು ಕೆಟ್ಟದ್ದು ಬಯಸ್ಬೇಕು. ಅದಕ್ಕೆ ಮೊದಲು ಮನೆ ಗೆಲ್ರಿ, ಆಮೇಲೆ ಮಾರು ಗೆಲ್ರಿ ಅನ್ನುವಂಥ ಮಾತನ್ನ ಈ ಮೂಲಕ.
ಸರ್, ನಿಮ್ದ ಆಲ್ವೇಸ್ ಆಲ್ ಟೈಮ್ ಫೇವ್ರೆಟ್ ಕಲಿಯುಗದ ಕುಡುಕ ನಾಟಕ ಸರ್. ಅದಂತೂ ಇಂಥ ಸೆನ್ಸೇಷನ್ ಕ್ರಿಯೇಟ್ ಮಾಡೈತ್ರಿ. ಅವಾಗಿನ ನಾಟಕ ನಾವು ಇವಾಗ ಕೇಳಾಕತ್ರು ನಮ್ಗ ಏನೋ ಒಂಥರ ಮನ್ಸಿಗೆ ಖುಷಿ, ಬೇಜಾರಾದಾಗ ಏನೋ ಒಂಥರ ನಮಗ್ ಮನ್ಸಿಗೆ ಖುಷಿ ಅನ್ನೋದಾಗ್ತದ. ಆ ನಾಟಕ ಬಗ್ಗೆ ಹೇಳೋದ್ರ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅದು ಒಂದು ಟೈಮ್.
ಎಲ್ಲದ ನಾವು ನೋವು ಶ್ರೀಕೃಷ್ಣ, ಇಲ್ಲಿರೋರೆಲ್ಲ ನಾವು ಬರೀ ಶ್ರೀಕೃಷ್ಣರೇ. ಆ ಶ್ರೀಕೃಷ್ಣನಿಗೆ ಅಂತ ಬಂದ ಅವನವನು ಮತ್ತೆ ಭಾರತದ ಸಾಲ ಹೊರಕ್ಕೆ ಬರ್ಬೇಕಾಗತ್ತೆ. ಎದ್ದೆದ್ದೆಲ್ಲ ಹೊರಿಸ್ಬಿಡ್ತೀವಿ, ಹೊತ್ಕೊಂಡು ಜಾತ್ರೆ ಜಾತ್ರೆ ಅಡ್ಡಾಡಿ ರಬ್ಬರ್ ಪಿಪಿ ಮಾರ್ಬಿಡ್ತೀವಿ. ಇಲ್ಲಿಕಂದ್ರೆ ಹೋಗ್ಲಿ ಹಳ್ಳಿ ಕೂದಲದಾವ ಏನ್ರಿ ಅವ. ಹೌದು, ಮತ್ತೆ ಭಾರತದ ಸಾಲ ಪ್ರಜೆಗಳಾದ ನಾವೇ ತೀರಿಸಬೇಕು ಅಂತ ಏನಾದ್ರೂ ಇದೆಯೇ? ಭಾರತದ ಸಾಲಕ್ಕೆ ಪ್ರಜೆಗಳಾದ ನಾವೇ ಹೊಣೆಗಾರ ಹೊರತು ದೇವ್ರ ಕಾರಣೀಭೂತರಲ್ವೇ? ದೇವ್ರಿಗೋಸ್ಕರ.
ಕಲಿಯುಗ ಕುಡ್ಕ ಬಂದಂಥ ಟೈಮ್ ಹೆಂಗಿತ್ತಂದ್ರೆ, ಇಷ್ಟು ಮೀಡಿಯಾಗಳು ಫಾಸ್ಟ್ ಇರಲಿಲ್ಲ, ಏನೂ ಇರಲಿಲ್ಲ ಅವಾಗ. ಅವಾಗ ಬರೀ ಅಕ್ಷರ ಮೀಡಿಯಾ ಇತ್ತು, ಮೀಡಿಯಾ ಇತ್ತು, ಇಷ್ಟು ಫಾಸ್ಟ್ ಇರಲಿಲ್ಲ. ಆಮೇಲೆ ಯೂಟ್ಯೂಬ್ಗಳಲ್ಲಿರಲಿಲ್ಲ, ಅವೇನೂ ಇರಲಿಲ್ಲ. ಆ ಟೈಮಲ್ಲಿ ಆ ಕಲಿಯುಗ ಕುಡ್ಕ ಕೊಟ್ಟೆ. ಅದು ಹುಟ್ಟಿದ ಗಳಿಗೆ ಹೆಂಗಿತ್ತು ಗೊತ್ತಿಲ್ಲ. ಇವತ್ತು ರಜನಿಕಾಂತ್ ಸಿನಿಮಾ, ಅಮಿತಾಬ್ ಬಚ್ಚನ್ ಸಿನಿಮಾ ಕ್ಯಾಸೆಟ್ಗಳೆಲ್ಲ 15 ರೂಪಾಯಿ 20 ರೂಪಾಯಿಗೆ ಮಾರಾಟ ಆಗ್ತಿತ್ತು. ನನ್ನ ಕ್ಯಾಸೆಟ್ಟು ಕಲಿಯುಗದ ಕುಡುಕ 35 ರೂಪಾಯಿಗೆ ಒಂದು ಕ್ಯಾಸೆಟ್ ಮಾರಾಟ ಆಗ್ತಿತ್ತು ಆ ಟೈಮ್ನಾಗ.
ಆ ಟೈಮ್ದಾಗ. ಓ.
ಆ ಟೈಮಲ್ಲಿ ರಾಜ್ಕುಮಾರ್ ಕ್ಯಾಸೆಟು 15-20 ರೂಪಾಯಿ, ಅಮಿತಾಬ್ ಬಚ್ಚನ್ ಕ್ಯಾಸೆಟು 15-20 ರೂಪಾಯಿ, ರಜನಿಕಾಂತ್ ಸಿನಿಮಾದ ಕ್ಯಾಸೆಟು 15-20 ರೂಪಾಯಿ. ಬಟ್ ನನ್ನ ಕಲಿಯುಗದ ಕುಡುಕ ಕ್ಯಾಸೆಟ್ 35 ರೂಪಾಯಿಗೆ ಮಾರಾಟ ಆಗ್ತಿತ್ತು.
ಒಬ್ಬ.
ನಿಜವಾಗ್ಲೂ ಅಷ್ಟು ಇಷ್ಟಪಟ್ಟಿದ್ರು. ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ಗೋವಾ 4 ರಾಜ್ಯಗಳಲ್ಲಿ ಎಲ್ಲಿ ಹೋದರೂ ಆ ಕ್ಯಾಸೆಟ್ ಕೇಳ್ತಿದ್ರು, ಸಿಗ್ತಿತ್ತು. ನಿಜವಾಗ್ಲೂ ಅದೊಂದು ಗಳಿಗೆ. ಬಟ್ ನಂದು ನಾಟಕ ಹಾಸ್ಯಮಯವಾಗಿದ್ರು, ಕುಡುಕನ ಪಾತ್ರ ಆಗಿದ್ರು, ಕುಡುಕನ ಪಾತ್ರ ಆಗಿದ್ರು ಕೂಡ ಜನರಿಗೆ ಒಂದು ಮೆಸೇಜ್ ಇತ್ತು ಅದ್ರೊಳಗೆ. VIP ನಿಂದ ಸ್ಲಮ್ವರೆಗೂ, ಸ್ಲಮ್ದಿಂದ VIP ವರೆಗೂ ಆ ನಾಟಕ ಟಚ್ ಮಾಡ್ತಿತ್ತು.
ಟಚ್ ಮಾಡಿ.
ಭ್ರಷ್ಟ ರಾಜಕಾರಣಿಗಳಿಗೆ ಮಾತಿನ ಮೂಲಕ ಚಾಟಿ ಏಟು ಕೊಡ್ತಿತ್ತು, ಜನಜಾಗೃತಿಗೊಳಿಸ್ತಿತ್ತು, ಸಮಾಜಕ್ಕೊಂದು ಒಳ್ಳೆ ಸಂದೇಶ ಕೊಡ್ತಿತ್ತು ಆ ಕಲಿಯುಗ ಕುಡುಕ ನಾಟಕ.
ಕುಡುಕ ನಾಟಕ ಸರ್, ಅದ್ರಾಗಿಂದ ಒಂದ್ ಡೈಲಾಗ್.
ಕುಡುಕನ ಹೃದಯ ಗಾಜಿನ ಭರಣಿ ಇದ್ದ ಹಾಗೆ. ಗಾಜಿನ ಭರಣಿ ತನ್ನೊಳಗಿರುವುದನ್ನೆಲ್ಲ ನಿಚ್ಚಳವಾಗಿ ದೇಶಕ್ಕೆ ತೋರಿಸುವಂತೆ ಕುಡಿದಾಗ ಕುಡುಕ ತನ್ನ ಮನಸ್ಸಿನೊಳಗಿರುವುದನ್ನೆಲ್ಲ ಈ ಜಗತ್ತಿಗೆ ಬಿಚ್ಚಿ ಹೇಳಿಬಿಡ್ತಾನೆ.
ಸರ್, ನಿಮ್ ಇಷ್ಟೆಲ್ಲ ನಿಮ್ಮ ಸಕ್ಸಸ್ ಲೈಫಿಗೆ ನಿಮ್ ಫ್ಯಾಮಿಲಿ ಸಪೋರ್ಟ್ ಅಂತ ಬಂದ್ರೆ ಹೆಂಗ?
ಅದು ನನ್ನಿಬ್ರು ಹೆಂಡರು ಕಲಾವಿದರು, ಅವರು ಕೂಡ ಊರಲ್ಲಿರ್ತಾರೆ, ತೋಟದಲ್ಲಿರ್ತಾರೆ ಕಲಾವಿದರು. ನಾವು ನಮ್ಮದೇ ಆದ ಕಂಪನಿ ನಡ್ಸ್ಕೊಂಡು ಹೋಗ್ತೀವಿ. ಖಾಸ್ಗತೇಶ್ವರ ನಾಟ್ಯ ಸಂಘ ತಾಳಿಕೋಟೆ ಅನ್ನುವಂಥ ಸಂಸ್ಥೆ ಈಗ ನನ್ನ ಮಗ ನಡೆಸ್ತಾನೆ, ನಡ್ಸ್ಕೊಂಡು ಹೊಂಟಿದ್ದಾರೆ. ಈಗ ಒಂದೇ ಸಿನಿಮಾ ನಾಳೆ ಮೇ 9ಕ್ಕೆ ರಿಲೀಸ್, ಸಿನಿಮಾದ ಹೆಸರು ವಿಕ್ಕಿ ಅಂತ.
ವಿಕ್ಕಿ.
ಮೇ 9 ರಾಜ್ಯದ ಆದ್ಯಂತ ಚಿತ್ರ ಬಿಡುಗಡೆ ಆಗ್ತಾ ಇದೆ. ನಾನು ಕೂಡ ಒಂದು ಒಳ್ಳೆಯ ಪಾತ್ರ ಆ ಸಿನಿಮಾದಲ್ಲಿ ಮಾಡಿದ್ದೀನಿ. ನನ್ನ ಮಗ ಪೂರ್ಣ ಪ್ರಮಾಣದ ನಾಯಕನಾಗಿ ವಿಕ್ಕಿ ಚಿತ್ರದಲ್ಲಿ ಮೂಡಿ ಬರಲಿದ್ದಾನೆ. ಕಾರಣ, ಸಮಸ್ತ ಉತ್ತರ ಕರ್ನಾಟಕದಂಥ ಜನತೆ ನನ್ನನ್ನು ಹೇಗೆ ಬೆಳೆಸಿರೋ, ನನ್ನನ್ನು ಹೇಗೆ ಆಶೀರ್ವದಿಸಿದ್ರು, ನನ್ನನ್ನು ಹೇಗೆ ಪ್ರೋತ್ಸಾಹಿಸಿದ್ರು, ನನ್ನ ಮಗ ಮಾಡಿರೋ ವಿಕ್ಕಿ ಚಿತ್ರನ ನೋಡಿ ಅವನು ಕೂಡ ಆಶೀರ್ವದಿಸಿ, ಪ್ರೋತ್ಸಾಹಿಸಿ, ಬೆಳೆಸಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.